ಹಲೋ, ನಮಸ್ಕಾರ ಸರ.
ಹಾಂ, ನಮಸ್ತೆ. ಎಲ್ಲಿದ್ದೀಪ ರಮೇಶ?
ಇಲ್ಲಿ ಮನ್ಯಾಗ ಅದ ಸರ.
ಮತ್ತು ಸೌದಿದಿಂದ ಹಬೀಬಿ ಬರತಾರೋ.
ಹ್ಞೂ ಸರ.
ಅವ್ರ ಜೊತೆ ಒಂದು ಮೀಟಿಂಗ್ ಅಟೆಂಡ್ ಮಾಡೋದೈತಿ.
ಮೀಟಿಂಗ್ ಯಾವಾಗ ಸರ್? ಎಷ್ಟು ಗಂಟೆಗೆ ಐತೆ ಸರ್ ಮೀಟಿಂಗ್?
ಈಗ ಸದ್ಯ ಐತಿ, ಅವ್ರು ಫೋನ್ ಹಚ್ಚಾಕ್ತಾರೋ.
ಹಾಂ ಸರ್.
ಅರ್ಜೆಂಟ್ ಆಫೀಸ್ಗೆ ಹೋಗ್ನಿ.
ಆಯ್ತು ಸರ್, ಒಂದು 10 ನಿಮಿಷ ಹೋಗ್ತಾನೆ ಸರ್ ಈಗ.
ಹಾಂ, ನಾ ಹೊರಗಡೆ ಅದನು, ಮತ್ತು ಕಂಪಲ್ಸರಿ ಅಟೆಂಡ್ ಮಾಡಪ್ಪ.
ಆಯ್ತು ಆಯ್ತು ಸರ್, 10 ನಿಮಿಷ ಹೋಗ್ತಾನೆ sir.
Okay okay.
Okay sir. ಮಾರಾಯ, ಇವತ್ತು ರಜಾ ದಿನ ಇವತ್ತು. ಇವತ್ತಾದರೂ ನಾವು ಬಾ ಅಂತಾರೋಪ್ಪ ನಮ್ಮ ಬಾಸ. ಸುಮ್ಮನೆ ಎಲ್ಲಾರ ಯಾವ್ದಾರ ಹೊಲ್ದಾಗ ಹೋಗಿ ಕಳ್ಗಿ ಇರಬೇಕು ನೋಡಿ. ಯಾವಾಗ ಬೇಕಾದಾಗ ಸೂಟಿ, ಯಾವಾಗ ಬೇಕಾದಾಗ ಮನೆಗೆ ಹೋಗೋದ. ಮಧ್ಯಾಹ್ನ 2 ತಾಸು ಮಕ್ಕೊಳಕ್ಕೆ ಸಿಗ್ತೈತಿ. ಕಳ್ಗಿ ಹಿಡ್ಯಾಕ ಹೋದ್ರೆ ಮಾಲಕ್ ಮನ್ಯಾಗ ಮಕ್ಕೊಂಡಿರ್ತಾನೋ, ಆಳುಗಳು ಹೊಲ್ದಾಗ ಮಕ್ಕೋತಾವು. ಫಸ್ಟ್ ಕ್ಲಾಸ್ ಇದು. ಯಾವ ಅಂತೇಳಿ ಹೋಗಿ ನೌಕರಿ ಮಾಡೋದಂದ್ರೆ ರವಿವಾರ ಬಾ, ಶನಿವಾರ ಬಾ, ಸೂಟಿ ಇದ್ದದ್ದು ದಿವ್ಸು ಬಾ. ಯಾವ ಬೇಕು ಹೇಳೋದು ನೌಕರಿ? ಹೋಗಬೇಕೀಗ. ಏನು ಮಾಡ್ತೀಯ? ಇಟ್ಕರು. ಅವ್ನು ಯಾವ ಬೇಕಪ್ಪ ಇದೆ, ಅವ್ನು ಇದು ಅದಕ್ಕೆ ಬೇಕಾಗೈತಿ ಮಾರಾಯ. ತಿಂಗಳ ಕೊಡೋರು 12,000, 1200 ಮಾತು ಕೇಳೋದ. ದಿವಸ 9 ಗಂಟೆಗೆ ಬಾ, 10 ಗಂಟೆಗೆ ಬಾ, 8 ಗಂಟೆಗೆ ಬಾ, ರಾತ್ರಿ ಬಾ, ಹಬೀಬಿ ಬರತಾನು, ದುಬೈದಿಂದ ಬರತಾನು, ಅಮೇರಿಕಾದಿಂದ ಬರತಾನು, ಇದ ನೋಡು ದಿವಸ. ಮಾರಾಯ, ಲೇಟ್ ಒಂದು ಆಗೈತಿ ಇವತ್ತು. ಸಾಹೇಬ ಹೇಳ್ತಾನ, ಲಘು ಬಾ, ಲಘು ಬಾ, ಹಬೀಬಿ ಬರತ್ತಾರ, ಹಬೀಬಿ ಬರತ್ತಾರ. ತೊಗೊಂಡು ಚಾಲು ಮಾಡ್ಯಾನ. ಮತ್ತೆ ಆತನ ಮರ ಇವತ್ತು ಮೊಬೈಲ್ ಒಂದು ಬಿಟ್ಟು ಬಂದನು ಇಲ್ಲಿ. ಅದಕ್ಕೆ ಲಘು, ಅದಕ್ಕೆ ಹಿರಿಯರು ಏನು ಹೇಳ್ತಾರೋ, ಲಘು ಮದುವೆ ಆಗಬೇಕು, ಲಘು ಮಕ್ಕಳಾಗಬೇಕು, ಕೈಯಾಗಿನ ಕೆಲಸ ಮಾಡ್ತಾವಂತ ಹೇಳಿ, ಕೈಯಾಗ ಬರ್ತಾವೆ ಹುಡುಗರು ಅಂತ ಹೇಳ್ತಾರೆ. ನಮ್ಮದು ಇನ್ನೂ ಮದುವೆ ಆಗಿಲ್ಲ, ನಮ್ಮ ಕೈಯಾಗ ಏನಾದರೂ ನಾವೇ ಮಾಡ್ಬೇಕು ರೀ. ನಾವು ಅದಕ್ಕೆ ಹೇಳ್ಬೇಕು, ಲಘು ಲಘು ಮಾಡ್ಕೊರೋ, ಲಘು ಲಘು ಮಾಡ್ಕೊರೋ ಮದುವೆ ಅಂತ ಹೇಳೋದು. ನಾವು ಟೈಮ್ ಒಂದು ಆಗಿತ್ತು ಮಾರಾಯ. ಬಾ ಬಾ ಅಂತ ಬೆನ್ನತ್ತನು ಮಾರಾಯ. ಚಾಲು ಆಗತ್ತೆ. ನಾವು ಇದಕ್ಕೇನಾತು ಮಾರಾಯ? ಇದು ಯಾಕೆ ಚಾಲು ಆಗತ್ತು? ಇದು ಏನಾತು? ಥೋ, ಚಾಲು ಆಗೋತಲ್ಲಪ್ಪ ಇದ. ಹಬೀಬಿ ಬರತ್ತಾರೋ ಹಬೀಬಿಗೆ.
ಏ ಮಬ್ಬ ಹಡಿಸಿ ಮಗನ, ನನ್ ಸೈಕಲ್ ಬರ್ತಾನಿಲ್ಲ ಮಬ್ಬ ಹಡಿಸಿ ಮಗನ.
No, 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 no.